ನೂರಾರು ಧರ್ಮಸ್ಥಳ ಗ್ರಾಮದಲ್ಲಿ 400, ನೇತ್ರಾವತಿ ತಟಿಯಲ್ಲಿ 100, 112ಕ್ಕಿಂತಲೂ ಮಿಕ್ಕಿ ಇಂಥ ಮರಣಗಳಾದರೂ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಮೌನದಲ್ಲಿ ಕೂತಿದ್ದಾನೆ ಅಂತ ಹೇಳಿದ್ರೆ ಅವನು ಮಾನವನ? ಇವತ್ತು ಈ ನೋಟಕ್ಕೆ ಕಾರಣ ನೇರ ಯಾರು ಅಂತ ಹೇಳಿದ್ರೆ ರಾಜ್ಯಸಭಾ ಸದಸ್ಯ.
ಅವನೊಬ್ಬ
ಅವನು ಸಹ ಇವತ್ತಿನವರೆಗೆ ಯಾವ ಪಕ್ಷದಲ್ಲಿದ್ದಾನೆ ಅಂತ ಹೇಳಿದಾನ ಅವನೀಗ.
ಯಾವ
ವಾರದ ಚಕ್ರಬಡ್ಡಿಯ ದಂಧೆಯಲ್ಲಿ, ಚಕ್ರಬಡ್ಡಿಯ ಸುಳಿಯಲ್ಲಿ ಸಿಕ್ಕಿ ಸಾಯ್ತಾ ಇದ್ದಾರೆ ಇವತ್ತು ಅನೇಕ ಬಡವರು. ಸುದ್ದಿ ತಿಳಿದ ತಕ್ಷಣ ಮನೆಗೆ ಹೋಗಿ 1 ಲಕ್ಷ ರೂಪಾಯಿಯನ್ನು ಕೊಟ್ಟು ಮತ್ತೆ ನಿಮಗೆ ಅವರ ಸಾವಿನ ಖರ್ಚು, ಬೇರೆ ಬೇರೆ ಖರ್ಚುಗಳನ್ನು ನೋಡಿ ನ್ಯಾಯಕ್ಕೋಸ್ಕರ ನಿಮ್ಮ ಕುಟುಂಬದ ಜೊತೆ ನಾನಿದ್ದೇನೆಂಬ ಧೈರ್ಯ ತುಂಬಿದಂತ ಒಂಥರ ದಿಗ್ಬಂಧನಲ್ಲಿ ಇದ್ದೆ ದೂರ ಇಡುವಂತ ಪ್ರಯತ್ನ ಮಾಡಿದಾಗ ಆಗುವಂತ ಅಭ್ಯರ್ಥಿಗಳು ಹೋಗಿ ಆತನ ತಲೆಬುಡದಲ್ಲಿ ತುಳಸಿ ನೀರು ಮತ್ತು ಚೆಂಬು ಹಿಡ್ಕೊಂಡು ಕೂತಿದ್ದಾರೆ ಅಂದ್ರೆ ಏನ್ ಅರ್ಥ ಇದಕ್ಕೆ?
ಇಂಥ
ಈ ಒಂದು ಹೆಣ್ಣು ಮಗುವಿನ ಕಲ್ಕೊಂಡ ತಾಯಿ ಈ ಮನೆಗೆ ಹೋಗ್ಲಿಲ್ಲ ಯಾಕೆ?
ಏನ
ಹೋಗ್ಬಾರ್ದ ಇವರು? ಆ ಸೌಜನ್ಯನ ಕುಟುಂಬ ಅಲ್ಲ, ಸೌಜನ್ಯ ಏನ್ ಇವರಿಗೆ ಪಾಪ ಏನ್ ತಪ್ಪು ಮಾಡಿದೆ? ಆ ಕ್ಷೇತ್ರ ಒಂದು ಮುಜರಾಯಿ ಇಲಾಖೆಗೆ ಬರಬೇಕು, ಇಲ್ಲ ಉಳಿದ ದೇವಸ್ಥಾನಗಳು ಮುಜರಾಯಿ ಇಲಾಖೆಯಿಂದ ಬೇರೆ ಆಗ್ಬೇಕು. ನಿಮ್ಮ ವಾಟ್ಸಪ್ ಅಲ್ಲ, ನಿಮ್ಮ ಫೇಸ್ಬುಕ್ ಅಲ್ಲ, ನಿಮ್ಮ ಕಿಸ್ ಪಾಕೆಟ್ ಅಲ್ಲ, ಇಡೀ ನಮಗೆ ಈ ಸಲ ಏನು ಯಾರೂ ಕಾಣುವುದಿಲ್ಲ, ನಮಗೆ ಸೌಜನ್ಯ ಮಾತ್ರ ಕಾಣುವುದು.
Sowjanya
ದಯವಿಟ್ಟು nota ಅಭಿಯಾನವನ್ನು ಪ್ರೋತ್ಸಾಹ ಮಾಡಿ. nota ಅಭಿಯಾನದಿಂದ ಸರ್ಕಾರಕ್ಕೆ ಮತ್ತೆ ಬೇರೆ ಬೇರೆ ಕಡೆಗಳು ಎಲ್ಲಿ ಮುಟ್ಟಬೇಕಲ್ಲಿ ಬಿಸಿ ಮುಟ್ಟುವ ಕೆಲಸಗಳಾಗ್ತದೆ. ಯಾವುದೇ ಕಾರಣಕ್ಕೂ ಯಾವುದೇ ಬಣ್ಣದ ಮಾತಿಗೆ ಮರಳಬೇಡಿ. ನಾವು ಇಲ್ಲಿಯ ಹಿಂದೂಗಳ ಬರ್ಬರ ಹತ್ಯೆ, ಹಿಂದೂಗಳ ಮಾರಣ ಹೋಮ, ಹಿಂದಿಗಳ ಅನಾಚಾರ ಅತ್ಯಾಚಾರಗಳನ್ನು ಕೊನೆ ಮಾಡಲಿಕ್ಕೋಸ್ಕರ nota ಅಭಿಯಾನವನ್ನು ಎಲ್ಲರೂ ಪ್ರೋತ್ಸಾಹ ಮಾಡಬೇಕು.
ಈ ತರ ಇದು
ಬಡ್ಡಿ ದಂಧೆಯಿಂದ ನೊಂದು ಇವತ್ತು ಬಡ್ಡಿ ಕಟ್ಟಲಾಗದ ಮನೆಗೆ ಹೋಗಿದ್ದಾರ? ಆಲೋಚನೆ ಮಾಡಿ ನೋಟವನ್ನ ಪ್ರೋತ್ಸಾಹ ಮಾಡಿ. ನೀವು ನೀಡುವಂಥ ಒಂದೊಂದು ನೋಟವು ಸೌಜನ್ಯಲ ನ್ಯಾಯಕ್ಕೆ ಹೋಗ್ತದೆ. ಬಹುಶಃ nota ಎಲ್ಲಿದೆ ಅಂದರೆ ಹಿಂದುಳಿದ ಜಾಗಗಳಲ್ಲಿ, ಸ್ವಲ್ಪ ಕ್ರೌರ್ಯಗಳು ಜಾಸ್ತಿ ಇದ್ದ ಜಾಗದಲ್ಲಿ ಈ nota ಅಭಿಯಾನ ಇತ್ತು, ಅಭಿವೃದ್ಧಿ ಆಗದ ಜಾಗದಲ್ಲಿ nota ಅಭಿಯಾನ ಇತ್ತು ಎಂಬುದಕ್ಕೆ ನಾವು ಕೇಳಿದ್ದೇವೆ. ಆದರೆ ಬಹುಶಃ ಇವತ್ತು ಬುದ್ಧಿವಂತರ ಜಿಲ್ಲೆ ಇಲ್ಲಿ ಈ ಥರದ ಒಂದು ನೋಟದ ಅಭಿಯಾನ ಆದದ್ದು ನಿಜವಾಗಿ ಇಲ್ಲಿ ನಾಗರಿಕತೆ ತಲೆ ತಗ್ಗಿಸುವಂಥ ವಿಚಾರ. ಆದರೆ nota ಮಾಡಲೇಬೇಕು ನಾವು. ಯಾಕಂತ ಹೇಳಿದ್ರೆ ಇದು ಈ ನೋಟಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ತುಳುನಾಡಿನ ಬುದ್ಧಿವಂತ ನಾಗರಿಕರಲ್ಲ, ಇಲ್ಲಿಯ ಪ್ರಜೆಗಳಿಂದ ಆದದ್ದು ವಿಚಾರಗಳಲ್ಲ. ಇಡೀ ಇವತ್ತು nota ಅಂತ ಒಂದು ಯಾವುದೊಂದು ಅಭಿಯಾನ ಆರಂಭ ಆಗಲಿಕ್ಕೆ ಕಾರಣ ಇಲ್ಲಿಯ ಜನಪ್ರತಿನಿಧಿ ಶಾಸಕರು, ಸಂಸದರು, ಒಬ್ಬ ಬಾಯಿ ಬಿಡದ ಸಂಸದನಿಂದಾಗಿ, ಯಾರು ರಾಜ್ಯಸಭಾ ಸದಸ್ಯನಿಂದಾಗಿ ಇವತ್ತು ಇಲ್ಲಿ nota ಅಭಿಯಾನ ಅನಿವಾರ್ಯವಾಯಿತು. ಜನರಿಗೆ ಅನಿವಾರ್ಯ ಮಾಡಲೇಬೇಕು ಇವತ್ತು. ಯಾಕಂತ ಹೇಳಿದ್ರೆ ಒಬ್ಬ ನೋಡಿ ಇಂಥ ಒಂದು ಕ್ರೌರ್ಯ ಅಂತ ಹೇಳಿದ್ರೆ ಯಾವ ಬಿಹಾರ, ಅಸ್ಸಾಂ ಎಲ್ಲಿ ಇದ್ದು ಇವತ್ತು ತನ್ನ ನೇತ್ರಾವತಿಯ ತಟದಲ್ಲಿ, ತನ್ನ ಮನೆಯ ಅಂಗಳದಲ್ಲಿ, ತಾನು ನೋಡುವಂಥ ದೇವಸ್ಥಾನಗಳಲ್ಲಿ ಇವತ್ತು ಇಂಥ ಒಂದು ಧರ್ಮದ ಹೆಸರಿನಲ್ಲಿ ಅಧರ್ಮಗಳನ್ನು ಮಾಡುವುದು, ಭಕ್ತರು ಹಾಕಿದಂಥ ಹರಿಕೆಯ ಹಣಗಳನ್ನು ದುರ್ಬಳಕೆ ಮಾಡುವುದು, ನೂರಾರು ಧರ್ಮಸ್ಥಳ ಗ್ರಾಮದಲ್ಲಿ 400, ನೇತ್ರಾವತಿ ತಟಿಯಲ್ಲಿ 100, 112ಕ್ಕಿಂತಲೂ ಮಿಕ್ಕಿ ಇಂಥ ಮರಣಗಳಾದರೂ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಮೌನದಲ್ಲಿ ಕೂತಿದ್ದಾನೆ ಅಂತ ಹೇಳಿದ್ರೆ ಅವನು ಮಾನವನ, ಅವನೊಬ್ಬ ರಾಕ್ಷಸನ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಈ ನೋಟಕ್ಕೆ ಕಾರಣ ನೇರ ಯಾರು ಅಂತ ಹೇಳಿದ್ರೆ ರಾಜ್ಯಸಭಾ ಸದಸ್ಯ. ಅವನು ಸಹ ಇವತ್ತಿನವರೆಗೆ ಯಾವ ಪಕ್ಷದಲ್ಲಿದ್ದಾನೆ ಅಂತ ಹೇಳಿದಾನ ಅವನೀಗ? ಯಾವ ಪಕ್ಷ? ರಾಜ್ಯಸಭಾ ಸದಸ್ಯ ಅಂತ ಮಾತ್ರ ಹಾಕಿದ್ದಾನೆ.
ಬಿಜೆಪಿ.
ಅವನು ಸ್ಪಷ್ಟವಾಗಿ ಅವನಿಗೆ ಈ ಮೂಲಕ ನಾವು ತಿಳಿಸ್ತವನೇ, ನೀನು ಯಾವ ರಾಷ್ಟ್ರೀಯ ಪಕ್ಷ, ನೀನು ಭಾರತೀಯ ಜನತಾ ಪಕ್ಷದ ನೀನು ನಾಮನಿರ್ದೇಶಕ ರಾಜ್ಯಸಭಾ ಸದಸ್ಯ ಅಂತ ಜನರಿಗೆ ಒತ್ತಿ ಹೇಳಬೇಕು. ಹೆಗಡೆಗೆ ಹೇಳ್ತಾ ಇದ್ದೇನೆ ನಾನು, ಹೆಗಡೆಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಕೇಳು.
ಅಲ್ಲ, ಎಲ್ರಿಗೂ ಗೊತ್ತಿದೆ.
ಗೊತ್ತಿದ್ದಲ್ಲ, ಅವ್ನು ಬಾಯಿ ಬಿಟ್ಟು ಹೇಳ್ಬೇಕು. ಇವತ್ತು ಯಾಕಂತ ಹೇಳಿದ್ರೆ ಅನೇಕ ಕಡೆಗಳಲ್ಲಿ ದೇವಸ್ಥಾನದ ಭಾಗಗಳಲ್ಲಿ ಅಲ್ಲಿ ಇಲ್ಲಿ ಹಣ ಕೊಟ್ಟು ಹೋಟೆಲ್ಗಳಲ್ಲಿ ಅವನ ಮನೆಗಳಲ್ಲಿ ಎಲ್ಲ ಫೋಟೋ ಅದು ಇದು ಹೆಸರನ್ನೆಲ್ಲ ಹಾಕಿದ್ದಾರೆ. ದಯವಿಟ್ಟು ಅವನ ಪಟವನ್ನ ತೆಗೆದು ಹೊರಗೆ ಬಿಸಾಡಿ, ಕಿತ್ತಾಕಿ ಹೊರಗಾಕಿ. ಅವನ ಫೋಟೋ ಇರಬಾರ್ದು ಎಲ್ಲಿಯೂ, ಅವನ ಹೆಸರು ಇರಬಾರ್ದು. ಯಾಕಂತ ಹೇಳಿದ್ರೆ ಅವನು ಕಳೆದ ಇಲ್ಲಿ ಅವನ ತಲೆಮಾರು ಒಂದು ಖಾನ್ದಾನ್ ತುಳುನಾಡಿನ ಸಂಸ್ಕೃತಿಯನ್ನ, ದೈವಾರಾಧನೆಯನ್ನ, ಧಾರ್ಮಿಕತೆಯನ್ನ, ರಾಜಕಾರಣವನ್ನ ಒಂದು ಸ್ಪಷ್ಟವಾಗಿ ಒಂದು ಗಾಲಿಗೆ ತೂರಿ ಒಂದು ಅನ್ಯಾಯದಲ್ಲಿ ಮೆರೆದಂತ ಒಂದು ಅನೇಕ ಹೆಣಗಳ ರಕ್ತಗಳ ಮೇಲೆ ಗೋಪುರ ಕಟ್ಟಿ ಮೆರೆದಂತ ಒಂದು ಕುಟುಂಬ ಇವತ್ತು ಇಂಥ ಪಾಪಿ ರಾಜ್ಯಸಭಾ ಸದಸ್ಯನಿಂದಾಗಿ ದಕ್ಷಿಣ ಕನ್ನಡದಲ್ಲಿ nota abhiyana ಅನಿವಾರ್ಯವಾಯಿತು. nota ಅಭಿಯಾನವನ್ನ ಎಲ್ಲರೂ ಪ್ರೋತ್ಸಾಹ ಮಾಡಬೇಕೆಂಬುದು ನಮ್ಮ ಅಭಿಪ್ರಾಯ.
ಅಲ್ಲ, ನಿಮ್ಮದೇ ಕ್ಯಾಂಡಿಡೇಟ್ ಯಾಕೆ ಹಾಕ್ಬಾರ್ದು?
ನೋಡಿ, ನಾನು ಕ್ಯಾಂಡಿಡೇಟ್ ಆಗುದಂತಲ್ಲ, ನಾನು ಅಭ್ಯರ್ಥಿ ಆಗುವ, ನಾವು ಇಡೀ ನಮ್ಮ ಹೋರಾಟ ಒಂದು ರಾಜಕೀಯ ಲಾಭಕ್ಕೋಸ್ಕರ ಈ ಹೋರಾಟ ಅಲ್ಲ, ರಾಜಕೀಯ ಚಿಂತನೆ, ನ್ಯಾಯಕ್ಕೋಸ್ಕರ ಹೋರಾಟ, ನ್ಯಾಯ ಸಿಗ್ಬೇಕು. ಅನೇಕ ಕುಟುಂಬಗಳು ಇವತ್ತು ನೋಡಿ ಯಾವುದಂತ ಹೇಳಿದ್ರೆ, ಇವತ್ತು ಬರೇ ಇಂಥ ಕಚ್ಚೆಯವನು ಪಾಪಿ ಹೆಗ್ಗಡೆ ಕುಟುಂಬದಿಂದಾಗಿ ನೂರಾರು ಜನರು, ಅನೇಕ ವಿದ್ಯಾರ್ಥಿಗಳು, ಅನೇಕ ಭಕ್ತರೆಲ್ಲರೂ ತನ್ನ ಪ್ರಾಣ ಕಲ್ಕೊಂಡ್ರು, ಮಾನ ಕಲ್ಕೊಂಡ್ರು, ಹಣ ಕಲ್ಕೊಂಡ್ರು. ಇವತ್ತು ಇಡೀ ಕರ್ನಾಟಕದಾದ್ಯಂತ ಮನೆ ಮನೆಗಳಲ್ಲಿ ಪಾಪ ದುಡ್ದಂತ ಬಡವರು ಹಣದ ವಾರದ ಚಕ್ರಬಡ್ಡಿಯ ದಂಧೆಯಲ್ಲಿ, ಚಕ್ರಬಡ್ಡಿಯ ಸುಳಿಯಲ್ಲಿ ಸಿಕ್ಕಿ ಸಾಯ್ತಾ ಇದ್ದಾರೆ ಇವತ್ತು ಅನೇಕ ಬಡವರು. ಇಂಥ ಒಂದು ಅನೇಕ ಕುಟುಂಬಗಳಿಗೆ ಇವತ್ತಿನವರೆಗೆ ನ್ಯಾಯ ಇಲ್ಲ. ಇಲ್ಲಿಯ ಮಠಾಧಿಪತಿಗಳು, ಮಾಧ್ಯಮಗಳು, ರಾಜಕಾರಣಿಗಳು ಯಾರಿಂದಲೂ ನಮಗೆ ಸಹಕಾರ ಇಲ್ಲ. ಆದರೂ ಕೂಡ ಇಂಥ ಎಲ್ಲ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು. ಅನೇಕ ಪಾಪದ ಇಡೀ ಕರ್ನಾಟಕದಾದ್ಯಂತ 32 ಲಕ್ಷಕ್ಕೂ ಅಧಿಕ ಕುಟುಂಬಗಳು ಇವತ್ತು ಚಕ್ರಬಡ್ಡಿಯ ಸುಳಿಯಲ್ಲಿ ಸಿಕ್ಕಿದೆ. ಅದನ್ನು ನಾವು ಬೇರ್ಪಡಿಸಿ ನಾಗರಿಕತೆಗೆ ಮತ್ತೆ ಮರಳಿಸುವಂಥ ಜವಾಬ್ದಾರಿ nota ಅಭಿಯಾನದಲ್ಲಿದೆ. ಆ 100 ಸೌಜನ್ಯಲಿಗೆ ನ್ಯಾಯ ಸಿಕ್ಕುವುದು nota ಅಭಿಯಾನದಲ್ಲಿದೆ. ದಿನಕ್ಕೆ 3 ಕೋಟಿಕ್ಕಿಂತಲೂ ಮಿಕ್ಕಿ ಹಾಕಿದ ಭಕ್ತರು ಹಾಕಿದಂಥ ಹರಿಕೆಯನ್ನು ಸರಿಯಾದ ರೀತಿಯಲ್ಲಿ ಭಕ್ತಿಯ ರೂಪದಲ್ಲಿ ಇವತ್ತು ವಿನಿಯೋಗ ಹಾಕುವುದು nota ಅಭಿಯಾನದಲ್ಲಿದೆ. ಇವತ್ತು ನೋಡಿ, ಇವತ್ತು ಹಿರಿಯರ ಕಾಲದಿಂದಲೂ ಇದು ಮಂಜುನಾಥನ ಅನ್ನಪ್ಪ ಸ್ವಾಮಿಯ ದೇವರ ಹೆಸರಲ್ಲಿದ್ದಂಥ ಈ ದೇವಸ್ಥಾನ, ಇಷ್ಟು ಭೂಮಿಗಳು ಇವತ್ತು ಇವರ ಸ್ವಾರ್ಥಕ್ಕೋಸ್ಕರ ಈ ಹೆಗ್ಗಡೆಯ ಕುಟುಂಬದಲ್ಲಿದೆ. ಇದನ್ನು ಮತ್ತೆ ನಾವು ಅನ್ನಪ್ಪನ ಮಂಜುನಾಥನ ಹೆಸರಿಗೆ ತರುವಂಥದ್ದು nota ಅಭಿಯಾನದಲ್ಲಿದೆ. ಅನೇಕ ವಿಚಾರಗಳಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು, ಅವನ ಯಾವುದೊಂದು ವಿದ್ಯಾಸಂಸ್ಥೆಗಳಿದೆ, ಎಲ್ಲ ವಿದ್ಯಾಸಂಸ್ಥೆಗಳು ಪಿಯುನಿಂದ ಇದ್ದದ್ದು ಪ್ರಿನ್ಸಿಪಾಲರವರೆಗೆ ಸಾಧಾರಣ ಎಲ್ಲರೂ ಕಾಮುಕರೇ. ಆದ್ದರಿಂದ ಅವರು ಎಲ್ಲರಿಗೂ ಅಂತ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗುವಂಥದ್ದು nota ಅಭಿಯಾನದಲ್ಲಿದೆ. ಇವತ್ತು ಆ ಒಂದು ಡೀಗ್ರು ಗ್ಯಾಂಗ್ ಏನಿದೆ, ಅವನ ಇರುವಂತ ಏನು ಅಲ್ಲಿಂದ ದಲಿತರ ಭೂಮಿಯನ್ನು ತಿಂದು ಮತ್ತೆ ದಲಿತರಲ್ಲಿ ತರುವುದು ನಮ್ಮ nota ಅಭಿಯಾನದಲ್ಲಿದೆ. ಅಲ್ಲಿ ಇರುವಂತ ಅನೇಕ ಕುಟುಂಬದ ನಿರ್ಗತಿಕರಾಗಿ ಓಡಿಸಿ, ರಾತ್ರೋರಾತ್ರಿ ಓಡಿಸಿದಂಥವರ ಕುಟುಂಬಕ್ಕೆ NOTA ಅಭಿಯಾನದಿಂದ ನ್ಯಾಯ ಸಿಗಬೇಕಾಗಿದೆ. ಇವತ್ತು ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಆನೆ ಮಾವುತರ ಬೇರೆ ಬೇರೆ ಇದಕ್ಕೆಲ್ಲ ಎಲ್ಲ ಅದೇ ರೀತಿ ಬೇರೆ ಬೇರೆ ಕೊಲೆಗಳಿಗೆ ಬೇರೆ ಬೇರೆ ರೀತಿಯ ಆರೋಪಿಗಳನ್ನು ಹಾಕಿದ್ದಾರೆ. ಅವರೆಲ್ಲರಿಗೂ ನ್ಯಾಯ ಸಿಗುವುದರ ಮುಖಾಂತರ ನಮಗೆ ಈ NOTA ಅಭಿಯಾನದಿಂದ ನ್ಯಾಯ ಸಿಗಬೇಕು. ನೀವು ಹೇಳ್ತಾ ಇದ್ದೀರಾ ನಾನು ಅಭ್ಯರ್ಥಿ ಆಗುವುದಲ್ಲ, ನಮಗೆ ಈಗ ಇರುವ ಅಭ್ಯರ್ಥಿಗಳು ಯಾವ ರೀತಿ ಆಗುವಂಥ ಅಭ್ಯರ್ಥಿಗಳು ಬೇಕಂತ ನೀವು ಕೇಳಬೇಕಿತ್ತು. ನನ್ನ ಲೆಕ್ಕಕ್ಕೆ ಈಗ ನಮಗೆ ನಿಜವಾಗಿಯೂ ನಾನು ಬಯಸುವಂಥ ನಮ್ಮ ಸೌಜನ್ಯ ಹೋರಾಟ ಸಮಿತಿ ಯಾವ ರೀತಿಯ ಅಭ್ಯರ್ಥಿಯನ್ನು ಬಯಸ್ತದೆ ಅಂತ ಹೇಳಿದ್ರೆ, ಇವತ್ತು ಖಂಡಿತವಾಗಿಯೂ ನಾವು ಎದೆ ತಟ್ಟಿಕೊಳ್ಬೇಕಾದಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನಾರ್ದನ ಪೂಜಾರಿ ಅಂತ ಒಬ್ಬ ನಿಜವಾದ ಅಂಥ ವ್ಯಕ್ತಿಯ ಅಭ್ಯರ್ಥಿ ಆದರೆ ಮಾತ್ರ ಸಮಾಜಕ್ಕೆ ಒಳಿತಾದೀತು. ಯಾಕಂತ ಹೇಳಿದ್ರೆ ಶ್ರೀನಿವಾಸ್ ಮನ್ಯಲ್ಲಿ ಇರ್ಬೋದು, ಅದರ ಹಿಂದಿನ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿಯ ಮಂಗಳೂರನ್ನ ಅಭಿವೃದ್ಧಿ ಪಥಕ್ಕೆ ಕೊಂಡೋದ್ರು, ಅದೇ ರೀತಿ ಶ್ರೀಯುತ ಜನಾರ್ದನ ಪೂಜಾರಿ ಅವರು ಬಡವನನ್ನು ಬ್ಯಾಂಕಿಗೆ ಕಳಿಸುವುದರ ಮುಖಾಂತರ ಬಡವನಿಗೆ ಒಂದು ಅವನಿಗೆ ಸ್ವಾವಲಂಬಿ ಬದುಕು ಕಲಿಸಲಿಕ್ಕೆ ಅವರು ಬದುಕಬೇಕು. ಈ ರೀತಿಯಾಗಿ ಇವರಾಗೆ ವಾರ ಬಡ್ಡಿ ಹಣ ಕೊಟ್ಟು ಜನಾರ್ದನ ಪೂಜಾರಿ ಮಾಡಿದ್ದಲ್ಲ, ಬ್ಯಾಂಕಿನಿಂದ ನಿಮಗೆ ದೀರ್ಘಾವಧಿ ಅಂತ ಸಾಲವನ್ನು ತೆಗೆದು ಜನರಿಗೆ ಅದಕ್ಕೆ ಬೇಕಾಗುವ ಸಬ್ಸಿಡಿಯನ್ನು ಕೊಟ್ಟು ಜನರಿಗೆ ಸ್ವಾವಲಂಬಿ ಬದುಕು ಕಲಿಸಿಕೊಟ್ಟ ಜನಾರ್ದನ ಪೂಜಾರಿ ಅವರನ್ನ ಈ ಸಮಯದಲ್ಲಿ ನೆನೆಸಬೇಕು. ಇನ್ನೊಂದು ಯಾಕಂತ ಹೇಳಿದ್ರೆ, ಸೌಜನ್ಯ ಎಂಬ ಒಂದು ಮಗು ಅತ್ಯಾಚಾರ ಆಗಿ ಬರ್ಬರವಾಗಿ ಹತ್ಯೆಯಾದಾಗ ಸುದ್ದಿಡಿದ ತಕ್ಷಣ ಮನೆಗೆ ಹೋಗಿ 1 ಲಕ್ಷ ರೂಪಾಯಿಯನ್ನು ಕೊಟ್ಟು ಮತ್ತೆ ನಿಮಗೆ ಅವರ ಸಾವಿನ ಖರ್ಚು ಬೇರೆ ಬೇರೆ ಖರ್ಚುಗಳನ್ನು ನೋಡಿ ನ್ಯಾಯಕ್ಕೋಸ್ಕರ ನಿಮ್ಮ ಕುಟುಂಬದ ಜೊತೆ ನಾನಿದ್ದೇನೆಂಬ ಧೈರ್ಯ ತುಂಬಿದಂಥ ಜನಾರ್ದನ ಪೂಜಾರಿ ಅಂತ ಒಬ್ಬ ಅಭ್ಯರ್ಥಿಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಈ ತುಳುನಾಡು ನಿರೀಕ್ಷೆ ಮಾಡ್ತಾ ಇದೆ. ಅಂತ ಒಂದು ವ್ಯಕ್ತಿಯನ್ನ ನಾವು ನಿರೀಕ್ಷೆ ಮಾಡಬೇಕು. ಬಹುಶಃ ಇವತ್ತು ನಿನ್ನೆ ಇವತ್ತಿನವರೆಗೆ ನಾಳೆ ಏನಾಗ್ತದೆ ಗೊತ್ತಿಲ್ಲ. ದಯವಿಟ್ಟು ಈ ಸಮಾಜ ಗಮನಿಸಬೇಕು. ನೋಡಿ, ನಿನ್ನೆಯಿಂದ ನಾವು ಯಾವ ರೀತಿಯಲ್ಲಿ ಯಾರು ಒಬ್ಬನನ್ನ ಪಾಪಿಗಳು ಜನರ ರಕ್ತ ಕುಡಿದ ಕುಟುಂಬವನ್ನ 4 ಜನರಕ್ಕೋಸ್ಕರ ಇವತ್ತು ಬಹುಶಃ ಇನ್ನು ಈಗ ಆಗುವಂತ ಯಾರು ಅಭ್ಯರ್ಥಿಗಳು ಆತನ ಧೂಳ್ ನಕ್ಲಿಕ್ಕೆ ಪಾದ ನಕ್ಲಿಕ್ಕೆ ಆತನ ಬಳಿ ಹೋಗಿ ಕೂತಿದೆ ಅಂತ ಹೇಳಿದ್ರೆ ಒಬ್ಬ ರಾಜ ಅದರ ಅರ್ಥ ಏನಿರ್ಬೋದು? ನಾನು ಹೇಳುವಂಥದ್ದು ಇಡೀ ಇಡೀ ಇವತ್ತು ತುಳುನಾಡು ಇಡೀ ಆತನ ಕುಟುಂಬವನ್ನ ಒಂಥರ ದಿಗ್ಬಂಧನಲ್ಲಿ ಇದೆ ದೂರ ಇಡುವಂತ ಪ್ರಯತ್ನ ಮಾಡಿದಾಗ ಆಗುವಂತ ಅಭ್ಯರ್ಥಿಗಳು ಹೋಗಿ ಆತನ ತಲೆಬುಡದಲ್ಲಿ ತುಳಸಿ ನೀರು ಮತ್ತು ಚೆಂಬು ಹಿಡ್ಕೊಂಡು ಕೂತಿದ್ದಾರೆ ಅಂದ್ರೆ ಏನ್ ಅರ್ಥ ರೀ ಇದಕ್ಕೆ? ಏನ್ ಅರ್ಥ ಇವತ್ತು ನಾನು ಕೇಳುವಂಥದ್ದು? ಅದೇ ರೀತಿ ಎಲ್ಲಿಯಾದ್ರೂ ನೋಡಿ ಅಂತ ಒಂದು ಇವರು ಇಂಥ ಒಂದು ಕೆಲಸ ಮಾಡ್ತಾರಲ್ಲ, ಎಲ್ಲಿಯಾದ್ರೂ ದೂರ ಇದ್ರೆ ತೊಲ್ಲ ಸೌಜನ್ಯನ ಮನೆಯ ಅಂಗಲ ದಾಟಿಕೊಂಡೇ ಈ ಕಡುಪಾಪಿ ಹೆಗಡೆಯ ಮನೆಗೆ ಹೋಗ್ಲಿಕ್ಕೆ, ಈ ಕಡುಪಾಪಿಯ ಮನೆಗೆ ಹೋಗುವಾಗ ಇವರು ಇಂಥ ಒಂದು ಪಾಪ ಈ ಒಂದು ಹೆಣ್ಣು ಮಗುವಿನ ಕಲ್ಕೊಂಡ ತಾಯಿ ಈ ಮನೆಗೆ ಹೋಗ್ಲಿಲ್ಲ ಯಾಕೆ? ಹೋಗ್ಬಾರ್ದ ಇವರು? ಆ ಸೌಜನ್ಯನ ಕುಟುಂಬ ಅಲ್ಲ, ಸೌಜನ್ಯ ಏನ್ ಇವರಿಗೆ ಪಾಪ ಏನ್ ತಪ್ಪು ಮಾಡಿದೆ? ಸೌಜನ್ಯ ಎಂಬ ಒಂದು ಹೆಣ್ಣು ಹುಡುಗಿ, ಆ ಹುಡುಗಿ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾದಂಥ ಹುಡುಗಿ ವ್ಯಭಿಚಾರ ಮಾಡಿದ ಹುಡುಗಿ ಅಲ್ಲ, ಅಪಚಾರ ಮಾಡಿದ ಹುಡುಗಿ ಅಲ್ಲ, ಅಪಚಾರ ಮಾಡಿದ ಕುಟುಂಬ ಅಲ್ಲ ಸೌಜನ್ಯನ ಕುಟುಂಬ. ಆದರೂ ಕೂಡ ಈ ಕಡುಪಾಪಿ ಹೆಗಡೆಗೆ ಈ ಬಾಯಿ ಬರದ ಒಂದು ಮೂರ್ಖ ಯಾರು ಈ ಹೆಗಡೆ ರಾಜ್ಯಸಭಾ ಸದಸ್ಯನ ಕಾಲು ತೊಡೆದು ಪಾದ ತಿಂದು ಧೂಳು ತಿನ್ಲಿಕ್ಕೆ ಹೋಗುವಂತ ಈ ಒಂದು ಅಭ್ಯರ್ಥಿಗಳು ಆ ಮನೆಗೆ ಹೋಗ್ಲಿಕ್ಕೆ ಏನ್ ಸಂಕಟ ಇವರಿಗೆ, ಏನ್ ಸಂಕಟ ಅಂತ ಕೇಳ್ತಾ ಇದ್ದೇವೆ ನಾವು. ಅದಕ್ಕೋಸ್ಕರ ಈ nota abhiyana ಮುಂದಿನ ದಿನಗಳು ಪ್ರತಿಯೊಬ್ಬ ಮತದಾರರು ಆಲೋಚನೆ ಮಾಡಬೇಕು. ಇಂಥ ಒಂದು ಬರ್ಬರತೆಗೆ, ಇಂಥ ಒಂದು ಗುಲಾಮಗಿರಿಯಿಂದ ಈ ಕುಟುಂಬಗಳನ್ನ, ಈ ಸಮಾಜವನ್ನ, ಈ ತುಳುನಾಡನ್ನ ರಕ್ಷಣೆ ಮಾಡುವಂತ ಕೆಲಸಗಳಾಗಬೇಕು. ಯಾವ ರೀತಿಯಲ್ಲಿ ಇಲ್ಲಿ ಅಂತ ನೋಡಿ, ಎಲ್ಲ ದೇವಸ್ಥಾನಗಳು ಮುಜರಾಯಿ ಇಲಾಖೆಯಲ್ಲಿದೆ. ಆ ಕ್ಷೇತ್ರವನ್ನು ಮುಜರಾಯಿ ಇಲಾಖೆಗೆ ಬರಬೇಕು, ಇಲ್ಲ ಉಳಿದ ದೇವಸ್ಥಾನಗಳು ಮುಜರಾಯಿ ಇಲಾಖೆಯಿಂದ ಬೇರೆ ಆಗಬೇಕು, ಬೇರ್ಪಡಿಸಬೇಕು. ಇಷ್ಟು ಕೆಲಸಗಳು ಆಗಬೇಕು. ಮುಂದೆ ಯಾವುದೇ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಧೈರ್ಯವಂತ, ಅಭಿವೃದ್ಧಿಶೀಲತೆ ಇರುವಂತ, ದೂರದೃಷ್ಟಿತ್ವ ಇರುವಂತ ಜನಾರ್ದನ ಪೂಜಾರಿ ಅಂತ ಒಬ್ಬ MP ಯನ್ನ, ಸಂಸದನನ್ನ ಈ ತುಳುನಾಡು ಮತ್ತೆ ಸೌಜನ್ಯ ಹೋರಾಟ ಸಮಿತಿ ನಿರೀಕ್ಷೆ ಮಾಡ್ತದೆ. ನಮಗೆ ಇವತ್ತಿನವರೆಗೆ ಡೆಲ್ಲಿಯ ತನಕ ಹೋಗಿ ಡೆಲ್ಲಿಯಲ್ಲೂ ಪ್ರತಿಭಟನೆ ಮಾಡಿ 40ಕ್ಕಿಂತ ಹೆಚ್ಚು ಅನೇಕ ಜನಾಂದೋಲನ ಸಭೆಗಳನ್ನು ಮಾಡಿ, ಕರ್ನಾಟಕ, ಮಹಾರಾಷ್ಟ್ರ, ಕೇರಳದಂತೆ 100ಕ್ಕೂ ಹೆಚ್ಚು ಸಭೆಗಳನ್ನು ಮಾಡಿ ಕೋಟ್ಯಾಂತರ ಜನರನ್ನು ನಾವು ಒಟ್ಟು ಸೇರಿಸಿ ಇಂಥ ಕೂಗುಗಳು ಕೇಳದಂಥ ರಾಷ್ಟ್ರೀಯ ಪಕ್ಷಗಳನ್ನು ಧಿಕ್ಕರಿಸುವಂಥ ಕೆಲಸಗಳಾಗಬೇಕು. ಮುಂದಿನ ದಿನ ಧಿಕ್ಕರಿಸಬೇಕು. ದಯವಿಟ್ಟು ನಿಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ ಜನರು ಮಂಕುಮೂಡಿ ಬರ್ಬೋದು. ಈ ಒಂದು 5 ವರ್ಷದವರೆಗೆ ತುಳುನಾಡಿನ ಎಲ್ಲ ನಾಗರಿಕ ಬಂಧುಗಳೇ, ಮತದಾರ ಬಂಧುಗಳೇ, ಯಾರೇ ಇರ್ಬೋದು, ನಮ್ಮ ಹಿತೈಷಿಗಳೇ, ಸೌಜನ್ಯ ಹೋರಾಟ ಸಮಿತಿ ಎಲ್ಲ ಸದಸ್ಯರೇ, ನಿಮಗೆಲ್ಲರಿಗೂ ನಮಗೆ ಕಾಣಬೇಕು ಸೌಜನ್ಯ ಎಂಬ ಹೆಣ್ಣು ಮಗುವಿನ ಒಂದು ಫೋಟೋವನ್ನ ನಿಮ್ಮ ವಾಟ್ಸಪ್ ಅಲ್ಲ, ನಿಮ್ಮ ಫೇಸ್ಬುಕ್ ಅಲ್ಲ, ನಿಮ್ಮ ಕಿಸ್ ಪಾಕೆಟ್ ಅಲ್ಲ ಇಡೀ ನಮಗೆ ಈ ಸಲ ಏನು ಯಾರೂ ಕಾಣುವುದಿಲ್ಲ, ನಮಗೆ ಸೌಜನ್ಯ ಮಾತ್ರ ಕಾಣೋದು. ಸೌಜನ್ಯ ಯಾಕೆ ಅಂತ ಹೇಳಿದ್ರೆ 11 ವರ್ಷಗಳಿಂದ ನಿರಂತರ 150 100 ವರ್ಷಗಳಿಂದ ಆದಂಥ ನಿರಂತರ ಅತ್ಯಾಚಾರ ಅನಾಚಾರಗಳನ್ನ ಒಂದು ತಾನು ಬಲಿಯಾಗುವುದರ ಮುಖಾಂತರ ಒಂದು ಕೊಲೆ ನಿಂತಿದೆ. ಸಮಾಜದಲ್ಲೊಂದು ಪರಿವರ್ತನೆಗೆ ಒಂದು ಅವಳು ಸ್ಫೂರ್ತಿಯಾದ ಮಾರ್ಗದರ್ಶಕಳಾಗಿ ನಿಂತಂತ ಅವಳ ಆ ಮರಣ ಇವತ್ತು ಬಹುಶಃ ಎಲ್ಲರನ್ನ ಒಂದು ಬಡಿದೆಬ್ಬಿಸುವಂತ ಕೆಲಸಗಳಾಗ್ತಾ ಇದೆ. ಆದ್ದರಿಂದ ಯಾರೇ ಇರಲಿ ದಯವಿಟ್ಟು nota ಅಭಿಯಾನವನ್ನ ಪ್ರೋತ್ಸಾಹ ಮಾಡಿ. nota ಅಭಿಯಾನದಿಂದ ಸರ್ಕಾರಕ್ಕೆ ಮತ್ತೆ ಬೇರೆ ಬೇರೆ ಕಡೆಗಳು ಎಲ್ಲಿ ಮುಟ್ಟಬೇಕಲ್ಲಿ ಬಿಸಿ ಮುಟ್ಟುವ ಕೆಲಸಗಳಾಗ್ತದೆ. ಯಾವುದೇ ಕಾರಣಕ್ಕೂ ಯಾವುದೇ ಬಣ್ಣದ ಮಾತಿಗೆ ಮರಳಬೇಡಿ. ಈ ಸಲ ನಮಗೆ ಊರು, ನಮ್ಮ ಗ್ರಾಮ ಧರ್ಮಸ್ಥಳ ಗ್ರಾಮ, ದಕ್ಷಿಣ ಕನ್ನಡ ಜಿಲ್ಲೆ, ನನ್ನ ಮನೆ ಉಳಿದ್ರೆ ಮಾತ್ರ ದೇಶ ಉಳಿಬಹುದು. ದೇಶ ಉಳಿತದೆ, ದೇಶ ಉಳಿಬೇಕು. ದೇಶಭಕ್ತರಾಗುವ ಮುಂಚೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಭಕ್ತರಾಗೋಣ. ನಾವು ಇಲ್ಲಿಯ ಹಿಂದೂಗಳ ಬರ್ಬರ ಹತ್ಯೆ, ಹಿಂದೂಗಳ ಮಾರಣ ಹೋಮ, ಹಿಂದಿಗಳ ಅನಾಚಾರ ಅತ್ಯಾಚಾರಗಳನ್ನು ಕೊನೆ ಮಾಡಲಿಕ್ಕೋಸ್ಕರ nota ಅಭಿಯಾನವನ್ನು ಎಲ್ಲರೂ ಪ್ರೋತ್ಸಾಹ ಮಾಡಬೇಕು. ಇದು ಕರ್ನಾಟಕ, ಇದು ಭಾರತ ದೇಶದಲ್ಲೇ ಇವತ್ತು ಅತ್ಯಧಿಕ nota ಬೀಳುವ ಮುಖಾಂತರ ಒಂದು ವಿಶೇಷ ರೀತಿಯ ಅಭಿಯಾನ ಆರಂಭವಾಗಲಿದೆ. ಸೌಜನ್ಯಲಿಗೂ ನ್ಯಾಯ ಸಿಗ್ತದೆ. ಇಂಥ ಅಧರ್ಮಿಗಳು ಒಂದಲ್ಲ ಒಂದು ಈ ಕಚ್ಚೆಯವನ ಕುಟುಂಬ 4 ದಿನ ಜೈಲಲ್ಲಿ ಮುದ್ದೆ ತಿನ್ನುವ ಸ್ಥಿತಿ ನಿರ್ಮಾಣ ಆಗಲಿ ಅಂತ ನಮ್ಮ ಅಭಿಪ್ರಾಯ. ಇಷ್ಟರವರೆಗೆ ಓದೋದು ನೋಡಿ, ಇಲ್ಲಿಯ ನಾವು ದುರಂತ ನೋಡಿ, ಇದು ದಕ್ಷಿಣ ಕನ್ನಡ ಜಿಲ್ಲೆ. ಇವತ್ತಿನವರೆಗೆ ಅಭ್ಯರ್ಥಿಗಳು ದೊಡ್ಡವನ ಮನೆ ಹುಡುಕಿಕೊಂಡು ಹೋಗಿದ್ದಾರೆ ವಿನಃ ಯಾವನಾದರೂ ಒಂದು ಪಾಪದವನ ಮನೆಗೆ ಹೋಗಿ, ಯಾವುದಾದ್ರೂ ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗೊಳಗಾದವನ ಮನೆಗೆ ಹೋಗಿ, ಅಲ್ಲ ಒಂದು ಅನೇಕ ಕಡೆಯಿಂದ ಈ ಇವರ ಬಡ್ಡಿ ದಂಧೆಯಿಂದ ನೊಂದು ಇವತ್ತು ಬಡ್ಡಿ ಕಟ್ಟಲಾಗದ ಮನೆಗೆ ಹೋಗಿದಾರ? ಈ 4 ಜನವನ್ನ ಉಳಿಸ್ಲಿಕ್ಕೋಸ್ಕರ, ಒಂದು ಕುಟುಂಬವನ್ನು ಉಳಿಸ್ಲಿಕ್ಕೋಸ್ಕರ ಯಾರು ಆಗಲಿ, ಎರಡು ಯಾವ ಪಕ್ಷದ ಅಭ್ಯರ್ಥಿಗಳೇ ಆಗಲಿ, ಒಂದು ಕುಟುಂಬವನ್ನ ಉಳಿಸ್ಲಿಕ್ಕೋಸ್ಕರ, ಕುಟುಂಬವನ್ನ ಬೆಳೆಸಲಿಕ್ಕೋಸ್ಕರ, ಕುಟುಂಬವನ್ನ ರಕ್ಷಿಸಲಿಕ್ಕೋಸ್ಕರ, ನಿಮ್ಮ ಹೆಂಡತಿ ಮಕ್ಕಳನ್ನ ಸಾಕ್ಲಿಕ್ಕೋಸ್ಕರ ನೀವು MPಗಳಾಗಬೇಡಿ. ಇಡೀ ನಮಗೆ ಸಮಾಜಕ್ಕೆ, ಬಡವರಿಗೆ ನ್ಯಾಯ ಸಿಕ್ಕುವಂಥ ರೀತಿಯಲ್ಲಿ ಆಗಲಿ ಅಂತ ಹೇಳುತ್ತಾ, ಯಾರೇ ಆಗಲಿ ನೋಡುವ, ಎಲ್ಲರನ್ನು ಗಮನಿಸಿದ್ದೇವೆ. ಯಾರೀಗ ಇಷ್ಟರವರೆಗೆ ಅವನ ಪಾದ ನಕ್ಲಿಕ್ಕೆ, ಧೂಳು ನಕ್ಲಿಕ್ಕೆ ಹೋಗಿದ್ದಾರೆ, ಅದು ನಮ್ಮ ಹತ್ರ ಇಷ್ಟಿದೆ. ಇನ್ನು ಯಾರ್ಯಾರು ಧೂಳು ನಕ್ತಾರೆ, ಅವನ ಪಾದ ಕುಡಿದು ನೀರು ಕುಡಿತಾರೆ, ಅದು ಮುಂದೆ ದಿನ ನೋಡ್ಕೊಳ್ಳೋಣ. ಏನೇ ಮಾಡಲಿ, ಬಹುಶಃ ಒಂದಂತೂ sowjanya ಸತ್ಯ ತೋರಿಸಿದಾಳೆ. ಇಷ್ಟರವರೆಗೆ ನಾವು ಮೋಸ ಹೋಗಿದ್ದೇವೆ, ಒಂಥರ ಎಲ್ಲ ಒಂದು ಮೋಸ ಹೋಗಿದ್ದೇವೆ. ಆದರೆ ಈ ಸಲ sowjanya ಎಂಬ ಹೆಣ್ಣಿನಿಂದ ಆಲೋಚನೆ ಮಾಡಿ, ನೋಟವನ್ನು ಪ್ರೋತ್ಸಾಹ ಮಾಡಿ. ನೀವು ನೀಡುವಂಥ ಒಂದೊಂದು ನೋಟವು ಸೌಜನ್ಯಳ ನ್ಯಾಯಕ್ಕೆ ಹೋಗ್ತದೆ.